ರಾಜ್ಯ ಕಂಡ ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ GMSiddeshwara ಸಹ ಒಬ್ಬರು ಎಂದು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹೇಳಿದರು. GMSiddeshwara ಯಾರ ಮುಂದೆಯೂ ಕೈಚಾಚಿದವರಲ್ಲ. ಗೌಡ್ರ ಮನೆತನವಾಗಿರುವ ಜಿಎಂ ಮನೆತನದಿಂದ ಆರ್ಥಿಕ ನೆರವು ಪಡೆಯದ ರಾಜಕಾರಣಿಗಳೇ ಕರ್ನಾಟಕದಲ್ಲಿ ಇಲ್ಲ ಎಂದರು. ಅಷ್ಟೇ ಅಲ್ಲದೆ davanagere ಭಾರಿ ಶ್ರೀಮಂತ ಎನಿಸಿಕೊಂಡವರು ಇವರಿಂದ ಸಾಲ ಪಡೆದಿದ್ದಾರೆ ಎಂದರು. ಯಡಿಯೂರಪ್ಪ ಅವರು ಸಿದ್ದೇಶಣ್ಣರಿಗೆ ಎಂಪಿ ಟಿಕೆಟ್ ಕೊಡುವುದರ ಜೊತೆಗೆ ಎಂಎಲ್ಎ ಬಿ ಫಾರಂ ಕೂಡ ನೀಡಿ ನಿಮ್ಮ ಕುಟುಂಬದಿಂದ ಯಾರನ್ನಾದರೂ ನಿಲ್ಲಿಸಿ ಎಂದಾಗ ಒಂದು ಕುಟುಂಬಕ್ಕೆ ಇಬ್ಬರು ಬೇಡ ಎಂದು ಎಂಎಲ್ಎ ಟಿಕೆಟ್ ತ್ಯಾಗ ಮಾಡಿದರು. ಇದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ ಎಂದರು. ಮಲ್ಲಿಕಾರ್ಜುನಪ್ಪ ಅವರು 1967ರಲ್ಲಿ ಅರಿಶಿನ ಕುಂಕುಮ ಸಿನಿಮಾ ನಿರ್ದೇಶಕರಾಗಿದ್ದರು. ಆ ಕಾಲದಲ್ಲಿಯೇ ಸಿದ್ದೇಶಣ್ಣ ಹೀರೋ ಆಗಬೇಕಿತ್ತು. ಆದರೆ ಮಲ್ಲಿಕಾರ್ಜುನಪ್ಪ ಅವರ ಕಣ್ಣು ಸಿದ್ದೇಶಣ್ಣನ ಮೇಲೆ ಬಿದ್ದಂತಿಲ್ಲ ಎಂದರು.
ಬಗ್ಗೆ ಅವ್ರು ಅತಿ ಕಡಿಮೆ ಆ ವಿಡಿಯೋ ತೋರಿಸಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಆ ವಿಡಿಯೋದಲ್ಲಿ ಏನೂ ಬಂದೇ ಇಲ್ಲ, ಆ್ಯಕ್ಚುಲ್ ಆಗಿರುವಂಥದ್ದೇ ಬೇರೆ. ನಾವು ಇವತ್ತು ವಿಡಿಯೋಗಳನ್ನು ನೋಡ್ತಾ ಇದ್ದೀವಿ. ಅವರು 25-30 ವರ್ಷದ ಹಿಂದೆನೇ ಅರಿಶಿನ ಕುಂಕುಮ ಅನ್ನುವಂಥ ಫೇಮಸ್ ಫಿಲ್ಮಿಗೆ ನಿರ್ದೇಶಕರಾಗಿ ಆ ಟೈಮ್ನಲ್ಲಿ ಸಿದ್ದೇಶನ ಹೀರೋ ಆಗಬೇಕಾಗಿತ್ತು, ಯಾಕೆ ಬಿಟ್ಟರು ಗೊತ್ತಾಗಲಿಲ್ಲ. ಅಂದ್ರೆ ಅವ್ರು ಈ ವಯಸ್ಸಲ್ಲೇ ಹೀರೋ ಗತಿದ್ದಾರೆ ಅವರು. ಆ ಸಂದರ್ಭದಲ್ಲಿ ಅನ್ನಿಸ್ತದೆ, ನಮಗಂತೂ ಅನ್ನಿಸ್ತದೆ, ಈಗ ನೀವು ನೋಡಿದ ಮೇಲೆ ಹೀರೋ ಈಗನೇ ಹೀರೋ ಅದಿರಿ, ಆ ಟೈಮ್ದಲ್ಲಿ ಅಪ್ಪಾಜಿ ಕಣ್ಣಿಗೆ ಬೀಳಿಲ್ಲ ಅನ್ನೋ ಅನ್ನಿಸ್ತದೆ. ಅದು 67ರಲ್ಲಿ ನಾ ಹುಟ್ಟುಕ್ಕಿಂತ ಮೊದಲನೇ ಅದು. ಈಗ ತಾವೇನು ಮಲ್ಲಿಕಾರ್ಜುನಪ್ಪನವರು ಹಿರಿಯರ ಬಗ್ಗೆ ತಾವೇನು ಮಾತಾಡಿದ್ರಿ, ಅದಕ್ಕಿಂತನೂ ಒಂದು ಹೆಜ್ಜೆ ಅವ್ರ ಮುಂದೆನೇ ಅವರು ಈ ರಾಜ್ಯದಲ್ಲಿ ಕೆಲಸಗಳನ್ನು ಮಾಡಿ ಯುವ ರಾಜಕಾರಣಿಗಳಿಗೆ ಒಬ್ಬರು ಆದರ್ಶರಾಗಿದ್ದರು ಅನ್ನುವಂಥದ್ದನ್ನು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರೊಬ್ಬರು ಅಟಲ್ಜಿ ಅವ್ರ ಜೊತೆ ಭಾಳ ಸಲಿಗೆಯಿಂದ ಇದ್ದಂಥವ್ರು ಮತ್ತು ಅವರು ಶಿಸ್ತಿನ ಬಗ್ಗೆ, ಸಮಯ ಪ್ರಜ್ಞೆ ಮತ್ತು ಅವರೆಲ್ಲರ ಒಬ್ಬರು ಆದರ್ಶ ರಾಜಕಾರಣಿ ಅನ್ನುವಂಥದ್ರಲ್ಲಿ ಎಲ್ಲರೂ ಒಪ್ಕೊಳ್ಳುವಂಥದ್ದು ಮತ್ತು ಮೆಚ್ಚುವಂಥದ್ದಿತ್ತು. ಒಂದು ಉದಾಹರಣೆ ನಮ್ಮ ಕಣ್ಣು ಮುಂದೆ ಅಂದರೆ, ನಾನು 35 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿದಲ್ಲಿ ಒಬ್ಬ ಸಕ್ರಿಯ ಕಾರ್ಯಕರ್ತನ ಕೆಲಸ ಮಾಡ್ತಾ ಇದ್ದೇನೆ. ಅವರು 2 ಬಾರಿ ಲೋಕಸಭಾ ಸದಸ್ಯರ ಕೆಲಸ ಮಾಡುವಂಥ ಸಂದರ್ಭದಲ್ಲಿ 99ರಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದಿತ್ತು. ಆ ಕೇಂದ್ರದಲ್ಲಿ ಬಂದಾಗ ಇದು ರಾಜಕಾರಣ ಎಲ್ಲರಿಗೂ ಗೊತ್ತೇನೆ, ಅದು ಜಾತಿ ರಾಜಕಾರಣದಲ್ಲಿ ಬಂದಾಗ ಒಂದು ಲಿಂಗಾಯತರಿಗೆ ಒಂದು ಮಿನಿಸ್ಟ್ರಿ ಕೊಡಬೇಕು ಅಂತ ಹೇಳಿದ್ದಾಗ ಅದು ಹಿರಿಯರಾಗಿರುವಂಥ ಮಲ್ಲಿಕಾರ್ಜುನಪ್ಪನವ್ರಿಗೇ ಅವ್ರಿಗೆ ಮಾಡೋಣ, ಅವರೊಬ್ಬರು ಹಿರಿಯರಿದ್ದಾರೆ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ, ಸಂಘಟನಾ ಚತುರಿದ್ದಾರೆ ಅಂತ ಹೇಳಿದಾಗ ಅವರಾಗ್ಲೇ ಮನೆಗೆ ಬಂದ ಮಂತ್ರಿಯನ್ನ ತ್ಯಾಗ ಮಾಡಿ ಅವತ್ತು ಅವ್ರು ಬೇಡ ಅಂದ ತಕ್ಷಣನೇ ಇವತ್ತು ಯಾರಾದರೂ ಬಿಜಾಪುರ ಬಸನಗೌಡರಿಗೆ ಆ ಮಂತ್ರಿ ಸಿಕ್ಕಿತ್ತಂದ್ರೆ ಇವತ್ತು ಮಲ್ಲಿಕಾರ್ಜುನಪ್ಪನವರ ತ್ಯಾಗದ ಫಲವಾಗಿ ಅಲ್ಲಿ ಬಂತು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಂತ ಒಬ್ಬರ ಅಧಿಕಾರದ ಆಸೆ ಇರಲಾರ್ದೇನೆ ಅತ್ಯಂತ ದಕ್ಷ ಪ್ರಾಮಾಣಿಕವಾಗಿ ಅವರ ಆಡಳಿತವನ್ನು ನಡೆಸಿದರು.
ಒಬ್ಬರ ಹತ್ರನೂ ಒಂದು ರೂಪಾಯಿ ಕೈ ಒಡ್ಲಾರ್ದೇನೆ ಅಥವಾ ರಾಜಕೀಯ ಪಾರ್ಟಿ ಬಂಡಿಗೆನೆ ಅಲ್ಲಿದೆ ಕೊಡಪ್ಪ ನಿನ್ ಕೆಲಸ ಮಾಡ್ಕೊಟ್ಟಿನಿ ಅಂತ ಹೇಳಿ ಹೇಳುವಂಥದ್ದು ಭಾಳ ಇರ್ತದೆ. ಅವತ್ತು ಅವ್ರು ಸ್ವಂತಕ್ಕೆ ತಗೊಳ್ಳಿಲ್ಲ ಅಂದ್ರೂ ಸಹಿತ ನಿನಗೊಂದು ಕೆಲಸ ಮಾಡ್ಕೊಟ್ಟಿದ್ದೀನಿ, ಇಂಥವ್ರಿಗೆ ಇಲ್ಲಿ ದುಡ್ಡು ಕೊಡು, ಪಾರ್ಟಿ ಕೊಡು, ಮತ್ತೊಂದು ಕೊಡು ಅಂತ ಹೇಳಿ ಅನ್ನುವಂಥದ್ದನ್ನ ಇವತ್ತಿನ ರಾಜಕಾರಣದಲ್ಲಿ ನೋಡ್ತಾ ಇದ್ದೀವಿ. ಅಂತ ಯಾವುದೇ ಸಂದರ್ಭದಲ್ಲಿನೂ ಸಹಿತ ಬೇರೆದವ್ರ ಜೊತೆಗೆ ಕೈ ಒಡ್ಲಾರ್ದೇನೆ ಅತ್ಯಂತ ಪ್ರಾಮಾಣಿಕವಾಗಿ ಅವರು ಸಹಿತ ಇವತ್ತು ನಿನ್ನೆ ಶ್ರೀಮಂತರಾದಂಥವ್ರಲ್ಲ, ಅವ್ರ ಮನೆತನ ಹೆಸರನ್ನೇ ಗೌಡ್ರು. ಅವತ್ತು ಪಟೇಲ್ ಮನೆತನ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾಡಗೌಡ್ರು, ಸರ್ನಾಡಗೌಡ್ರು, ದೇಸಾಯಿ ಈ ಥರ ಹೆಸರು ಬರ್ತದೆ. ಈ ಥರ ಇಲ್ಲಿ ಮಧ್ಯ ಕರ್ನಾಟಕದಲ್ಲಿ ಆ ಹೆಸರಿಲ್ಲ, ಬಟ್ ಗೌಡ್ರು ಅನ್ನುವಂಥದ್ದು ಈ ಭಾಗದಲ್ಲಿ ಹೆಸರು ಬರ್ತದೆ. ಅಂತ MRA ಅಂತ ಹೇಳಿ ಆ ಟೈಮ್ದಲ್ಲಿ ಕರಿತಾ ಇದ್ರು ಅದನ್ನು. ಇವತ್ತು ML ಮಾಡ್ತಿದ್ರು. ರಾಜಕಾರಣದನ್ನೇ ಅವರು ನಾಮಿನೇಟ್ ಮಾಡೋ ಥರ ಅತಿ ಹೆಚ್ಚು ಯಾರು ಟ್ಯಾಕ್ಸ್ ಕಟ್ತಾರೆ ಆ ಥರದಿಂದ ಅವ್ರಿಗೊಂದು ಬಿರುದನ್ನು ಕೊಡ್ತಿರುವಂಥದ್ದು. ಇದು ಥರ್ಡ್ ಜನ್ರೇಷನ್. ಮೊದಲೇ ಜನ್ರೇಷನ್ದಲ್ಲಿ ಕುಟುಂಬದಲ್ಲಿ MLA equal ಆಗುವಂಥ ಸ್ಥಾನದಲ್ಲಿ ಕೆಲಸ ಮಾಡಿರುವಂಥವ್ರು.